Dcm dk shivakumar ಅವರು ಸಿಎಂ ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅಭಿಮಾನಿಗಳು ನಾನಾ ರೀತಿಯ ಪ್ರಾರ್ಥನೆಗಳನ್ನ ಮಾಡ್ತಾ ಇದ್ದಾರೆ. DK Shivakumar ಅವರ ತವರಿನಲ್ಲಿ ಕನಕಪುರದಲ್ಲಿ ಒಂದಷ್ಟು ಅಭಿಮಾನಿಗಳು ಈಗಾಗಲೇ ಬಯಸಿದ್ರೆ, ಇಲ್ಲಿ ಅದಕ್ಕೆ ವ್ಯತಿರಿಕ್ತವಾಗಿ ನಡೆದಿರೋದು. ಸಿಎಂ ಸಿದ್ದರಾಮಯ್ಯನವರ ತವರು ಕ್ಷೇತ್ರದಲ್ಲೂ ಕೂಡ ಒಂದಷ್ಟು ಅಭಿಮಾನಿಗಳು ಡಿಸಿಎಂ ಸಿಎಂ ಆಗ್ಲಿ ಅಂತ ಬಯಸ್ತಾ ಇದ್ದಾರೆ. DK Shivakumar ಸಿಎಂ ಆಗ್ಲಿ ಅಂತ ಅಭಿಮಾನಿಗಳು ಪೂಜೆ ಮಾಡಿದ್ದಾರೆ. ಸಿದ್ದರಾಮಯ್ಯ ತವರಿನಲ್ಲಿ ಡಿಕೆಶಿ ಪರ ಫ್ಯಾನ್ಸ್ ಪ್ರಾರ್ಥನೆ ಮಾಡಿಕೊಂಡಿದ್ದಾರೆ. ಚಾಮುಂಡಿ ಬೆಟ್ಟ ತಪ್ಪಲಿನ Ayyappa Swamy ಟೆಂಪಲ್ ನಲ್ಲಿ ಪೂಜೆ, DK Shivakumar ಫೋಟೋ ಹಿಡ್ಕೊಂಡು ಮುಖ್ಯಮಂತ್ರಿ ಆಗ್ಲಿ ಅನ್ನುವಂತ ಘೋಷಣೆಯನ್ನ ಕೂಡ ಕೂಗಿದ್ದಾರೆ. ಇಪ್ಪತ್ತಕ್ಕೂ ಹೆಚ್ಚು ಅಯ್ಯಪ್ಪ ಮಾಲಾಧಾರಿಗಳು ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಕೆ ಮಾಡಿದ್ದಾರೆ.
ಮಣಿಕಂಠನೇ, ಪುರ ಮಾತವೇ, ಮಹಿಷಿ ಮರ್ದನನೇ, ಮಕರ ಜ್ಯೋತಿಯೇ, ಹರಿಹರ ಸುತನೇ, ಸ್ವಾಮಿಯೇ.
ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ಸಿಎಂ ತವರು ಜಿಲ್ಲೆ ಮೈಸೂರಿನಲ್ಲಿ ಇವತ್ತು ವಿಶೇಷವಾದಂತಹ ಪೂಜೆ ಸಲ್ಲಿಸ್ತಾ ಇದ್ದಾರೆ. ಆದ್ರೂ ಕೂಡ ಶಬರಿಮಲೆಗೆ ಹೋಗುವಂತಹ ಆ ಏನು DK Shivakumar ಅವರ ಅಭಿಮಾನಿಗಳು ಇವತ್ತು ವಿಶೇಷವಾದಂತಹ ಪೂಜೆ ಸಲ್ಲಿಸಿರುವಂತದ್ದು. ಈಗಾಗಲೇ ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿರುವಂತಹ Ayyappa Swamy ದೇವಾಲಯದ ಮುಂಭಾಗದಲ್ಲಿ ಇವತ್ತು DK Shivakumar ಅವರ ಭಾವಚಿತ್ರವನ್ನು ಹಿಡಿದು ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಾರೆ. ಈಗಾಗಲೇ ಏನು ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಬದಲಾಗುತ್ತೆ ಎನ್ನುವಂತಹ ಚರ್ಚೆಗಳು ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ಈಗಾಗಲೇ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ DK Shivakumar ಸಿಎಂ ಆಗಬೇಕು ಅಂತ ಹೇಳಿ ಈಗಾಗಲೇ ವಿಶೇಷವಾದಂತಹ ಪೂಜೆಯನ್ನು ಅವರ ಅಭಿಮಾನಿಗಳು ಸಲ್ಲಿಸ್ತಾ ಇದ್ದಾರೆ. ಅದು ಕೂಡ ವಿಶೇಷ ಅಂದ್ರೆ ಇವತ್ತು ಮೈಸೂರು, ಅದು ಸಿಎಂ ತವರು ಜಿಲ್ಲೆಯಲ್ಲಿ DK Shivakumar ಅವರು ಸಿಎಂ ಆಗಬೇಕು ಅಂತ ಹೇಳಿ ಒಂದಷ್ಟು ಒತ್ತಾಯ ಕೂಡ ಬರ್ತಾ ಇದೆ. ಈಗಾಗಲೇ ಶಬರಿಮಲೆಗೆ ಹೋಗುವಂತಹ ಪ್ರತಿಯೊಬ್ಬರು ಕೂಡ ಮಾಲೆಯನ್ನ ಧರಿಸಿ ವಿಶೇಷವಾಗಿ DK Shivakumar ಅವರ ಭಾವಚಿತ್ರವನ್ನ ಹಿಡಿದು ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ಎಲ್ಲರೂ ಕೂಡ ಈಗಾಗಲೇ ಆ ಅಯ್ಯಪ್ಪನ ಒಂದು ಜಪವನ್ನ ಮಾಡ್ತಾ ಇದ್ದಾರೆ. ಅದು ಕೂಡ DK Shivakumar ಅವರ ಫೋಟೋವನ್ನ ಹಿಡಿದು ಈಗಾಗಲೇ ಏನೋ ಒಂದಷ್ಟು ಚರ್ಚೆಗಳು ನಡೀತಾ ಇದೆ, ಬದಲಾವಣೆ ಆಗುತ್ತೆ ಅಂತ ಹೇಳಿ. ಸೊ ಇಂತಹ ಸಂದರ್ಭದಲ್ಲಿ ಆ DK Shivakumar ಅವರ ಅಭಿಮಾನಿಗಳು ಅಯ್ಯಪ್ಪ ಸ್ವಾಮಿಯ ಆ ಮೊರೆಯನ್ನ ಹೋಗಿರುವಂತದ್ದು. ನನ್ನ ಜೊತೆಗೆ ಮಾತಾಡೋದಕ್ಕೆ DK Shivakumar ಅವರ ಅಭಿಮಾನಿಗಳವರ ಮಾತಾಡಿಸ್ತಾ ಹೋಗ್ತೀನಿ. ಸರ್, ವಿಶ್ವದ ಪೂಜೆ ಸಲ್ಲಿಸ್ತಾ ಇದ್ದೀರಿ ಅವತ್ತು.
ಹೌದು ಸರ್, ಡಿ ಕೆ ಸಾಹೇಬರು ಸಿಎಂ ಆಗ್ಲಿ ಅಂದ್ಬಿಟ್ಟು ಮಾಲೆ ಹಾಕ್ಸ್ಕೊಂಡು ವಿಶೇಷವಾಗಿ ಅಯ್ಯಪ್ಪ ಸ್ವಾಮಿಗೆ ಪೂಜೆ ಸಲ್ಲಿಸಿ ಪ್ರಾರ್ಥನೆ ಮಾಡ್ಕೋತಿದ್ದೀನಿ
ಸರ್. ಒಂದಷ್ಟು ಚರ್ಚೆಗಳಂತೂ ನಡೀತಾ ಇದೆ ಸರ್. ಇಂತಹ ಸಲ ಅಭಿಮಾನಿಗಳು ಎಲ್ಲ ಕಡೆ ಪೂಜೆ ಮಾಡಿಸ್ತಾ ಇದ್ದಾರೆ. ಇವತ್ತು ಎಷ್ಟು ದಿನ ಪೂಜೆ ಸಲ್ಲಿಸ್ತಾ ಇದ್ದಾರೆ, ಹೇಗೆ ಸರ್ ಅಂತ?
ಸರ್? ಇವರು ಇವಾಗ ಹಾಕೊಂಡಿರೋದು ನಲವತ್ತೆಂಟು ದಿನ ಮಾಲೆ ಹಾಕೊಂಡು ನಲವತ್ತೆಂಟು ದಿನನೂ ಪೂಜೆ ಸಲ್ಲಿಸಿ ನಲವತ್ತೆಂಟನೇ ದಿನಕ್ಕೆ ಅವರು ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾರೆ ಸರ್ ಸ್ವಾಮಿಗಳು.
ಸಿಎಂ ಅವರು ಮೈಸೂರವರು ಸರ್. ಮೈಸೂರಲ್ಲಿ DK Shivakumar ಸಿಎಂ ಆಗುತ್ತೆ ಅಂತ ಹೇಳ್ತಾ ಇರುವುದು ಒಂದು ವಿಶೇಷ ಅಂತ ಸರ್.
ಸರ್, ಸಿದ್ದರಾಮಯ್ಯ ಬಗ್ಗೆ ಏನು ಹೇಳಂಗಿಲ್ಲ. ಅವರು ನಮ್ಮ ಸರ್ಕಾರದಲ್ಲಿ ಅವರು ಒಳ್ಳೆ ಉನ್ನತ ಸ್ಥಾನ ಇದೆ. ಅವರು ನಮ್ಮ ಜೋಡೆತ್ತು ಇದ್ದಂಗೆ, ಸಿಎಂ ಮತ್ತೆ ಡಿ ಕೆ ಸಾಹೇಬರು ಜೋಡೆತ್ತಂಗೆ. ಅವರು ಎರಡು ವರ್ಷ ಇದ್ದಾರೆ, ಇವ್ರಿಗೂ ಒಂದು ಚಾನ್ಸ್ ಕೊಟ್ಟು ಅವ್ರಿಗೂ ಒಲವು ಇದೆ, ಸಿದ್ದರಾಮಯ್ಯ ಸಾಹೇಬ್ರಿಗೂ ಒಲವು ಇದೆ, ಆಗ್ತಾರೆ ಅಂತ ನಾವು ದೇವ್ರ ಮೊರೆ ಹೋಗಿದೀವಿ ಅಷ್ಟೇ. ಇನ್ನೇನು
ಸರ್, ಇವತ್ತು ಯಾವಾಗ ಮಾಲೆ ಹಾಕ್ಸ್ಕೊಟ್ರಿ, ಯಾವಾಗ ಅಲ್ಲಿ ಶಬರಿಮಲೆಗೆ ಹೋಗ್ತಾರೆ, ಹೇಗೆ ಸರ್ ಅಂತ?
ನಾವು ಮಾಲೆ ಹಾಕ್ಸ್ಕೊಂಡಿದ್ದು ಒಂದನೇ ತಾರೀಕು ಹೋದ ತಿಂಗಳು. ನಾವು ಹೋಗೋದು ಡಿಸೆಂಬರ್ ಹನ್ನೊಂದಕ್ಕೆ ಹೊರಡೋದು. ನಲವತ್ತೆಂಟು ದಿವಸ ಯಾತ್ರೆ ನಾವು ಮಾಡ್ತಾ ಇರೋದು. ಈ ಯಾತ್ರೆ ನಾವು ಮಾಡ್ತಾ ಇರೋದು.
dcm dk shivakumar ಅವರು ಸಿಎಂ ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಅಭಿಮಾನಿಗಳು ನಾನಾ ರೀತಿಯ ಪ್ರಾರ್ಥನೆಗಳನ್ನ ಮಾಡ್ತಾ ಇದ್ದಾರೆ. DK Shivakumar ಅವರ ತವರಿನಲ್ಲಿ ಕನಕಪುರದಲ್ಲಿ ಒಂದಷ್ಟು ಅಭಿಮಾನಿಗಳು ಈಗಾಗಲೇ ಬಯಸಿದ್ರೆ, ಇಲ್ಲಿ ಅದಕ್ಕೆ ವ್ಯತಿರಿಕ್ತವಾಗಿ ನಡೆದಿರೋದು. ಸಿಎಂ ಸಿದ್ದರಾಮಯ್ಯನವರ ತವರು ಕ್ಷೇತ್ರದಲ್ಲೂ ಕೂಡ ಒಂದಷ್ಟು ಅಭಿಮಾನಿಗಳು ಡಿಸಿಎಂ ಸಿಎಂ ಆಗ್ಲಿ ಅಂತ ಬಯಸ್ತಾ ಇದ್ದಾರೆ. DK Shivakumar ಸಿಎಂ ಆಗ್ಲಿ ಅಂತ ಅಭಿಮಾನಿಗಳು ಪೂಜೆ ಮಾಡಿದ್ದಾರೆ. ಸಿದ್ದರಾಮಯ್ಯ ತವರಿನಲ್ಲಿ ಡಿಕೆಶಿ ಪರ ಫ್ಯಾನ್ಸ್ ಪ್ರಾರ್ಥನೆ ಮಾಡಿಕೊಂಡಿದ್ದಾರೆ. ಚಾಮುಂಡಿ ಬೆಟ್ಟ ತಪ್ಪಲಿನ Ayyappa Swamy ಟೆಂಪಲ್ ನಲ್ಲಿ ಪೂಜೆ, DK Shivakumar ಫೋಟೋ ಹಿಡ್ಕೊಂಡು ಮುಖ್ಯಮಂತ್ರಿ ಆಗ್ಲಿ ಅನ್ನುವಂತ ಘೋಷಣೆಯನ್ನ ಕೂಡ ಕೂಗಿದ್ದಾರೆ. ಇಪ್ಪತ್ತಕ್ಕೂ ಹೆಚ್ಚು ಅಯ್ಯಪ್ಪ ಮಾಲಾಧಾರಿಗಳು ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಕೆ ಮಾಡಿದ್ದಾರೆ.
ಮಣಿಕಂಠನೇ, ಪುರ ಮಾತಾವೇ, ಮಹಿಷಿ ಮರ್ದನನೇ, ಮಕರ ಜ್ಯೋತಿಯೇ, ಹರಿಹರ ಸುತನೇ, ಸ್ವಾಮಿಯೇ.
ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ಸಿಎಂ ತವರು ಜಿಲ್ಲೆ ಮೈಸೂರಿನಲ್ಲಿ ಇವತ್ತು ವಿಶೇಷವಾದಂತಹ ಪೂಜೆ ಸಲ್ಲಿಸ್ತಾ ಇದ್ದಾರೆ. ಆದ್ರೂ ಕೂಡ ಶಬರಿಮಲೆಗೆ ಹೋಗುವಂತಹ ಆ ಏನು DK Shivakumar ಅವರ ಅಭಿಮಾನಿಗಳು ಇವತ್ತು ವಿಶೇಷವಾದಂತಹ ಪೂಜೆ ಸಲ್ಲಿಸಿರುವಂತದ್ದು. ಈಗಾಗಲೇ ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿರುವಂತಹ ಆ Ayyappa Swamy ದೇವಾಲಯದ ಮುಂಭಾಗದಲ್ಲಿ ಇವತ್ತು DK Shivakumar ಅವರ ಭಾವಚಿತ್ರವನ್ನು ಹಿಡಿದು ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಾರೆ. ಈಗಾಗಲೇ ಏನು ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಬದಲಾಗುತ್ತೆ ಎನ್ನುವಂತಹ ಚರ್ಚೆಗಳು ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ಈಗಾಗಲೇ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ DK Shivakumar ಸಿಎಂ ಆಗಬೇಕು ಅಂತ ಹೇಳಿ ಈಗಾಗಲೇ ವಿಶೇಷವಾದಂತಹ ಪೂಜೆಯನ್ನು ಅವರ ಅಭಿಮಾನಿಗಳು ಸಲ್ಲಿಸ್ತಾ ಇದ್ದಾರೆ. ಅದು ಕೂಡ ವಿಶೇಷ ಅಂದ್ರೆ ಇವತ್ತು ಮೈಸೂರು, ಅದು ಸಿಎಂ ತವರು ಜಿಲ್ಲೆಯಲ್ಲಿ DK Shivakumar ಅವರು ಸಿಎಂ ಆಗ್ಬೇಕು ಅಂತ ಹೇಳಿ ಒಂದಷ್ಟು ಒತ್ತಾಯ ಕೂಡ ಬರ್ತಾ ಇದೆ. ಈಗಾಗಲೇ ಶಬರಿಮಲೆಗೆ ಹೋಗುವಂತಹ ಪ್ರತಿಯೊಬ್ಬರು ಕೂಡ ಮಾಲೆಯನ್ನ ಧರಿಸಿ ವಿಶೇಷವಾಗಿ DK Shivakumar ಅವರ ಭಾವಚಿತ್ರವನ್ನ ಹಿಡಿದು ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ಎಲ್ಲರೂ ಕೂಡ ಈಗಾಗಲೇ ಆ ಅಯ್ಯಪ್ಪನ ಒಂದು ಜಪವನ್ನ ಮಾಡ್ತಾ ಇದ್ದಾರೆ. ಅದು ಕೂಡ DK Shivakumar ಅವರ ಫೋಟೋವನ್ನ ಹಿಡಿದು ಈಗಾಗಲೇ ಏನೋ ಒಂದಷ್ಟು ಚರ್ಚೆಗಳು ನಡೀತಾ ಇದೆ, ಬದಲಾವಣೆ ಆಗುತ್ತೆ ಅಂತ ಹೇಳಿ. ಸೊ ಇಂತಹ ಸಂದರ್ಭದಲ್ಲಿ ಆ DK Shivakumar ಅವರ ಅಭಿಮಾನಿಗಳು ಅಯ್ಯಪ್ಪ ಸ್ವಾಮಿಯ ಆ ಮೊರೆಯನ್ನ ಹೋಗಿರುವಂತದ್ದು. ನನ್ನ ಜೊತೆಗೆ ಮಾತಾಡೋದಕ್ಕೆ DK Shivakumar ಅವರ ಅಭಿಮಾನಿಗಳವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ವಿಶ್ವ ವಿಶ್ವದ ಪೂಜೆ ಸಲ್ಲಿಸ್ತಾ ಇದ್ದೀರಿ ಅವತ್ತು.
ಹೌದು ಸರ್, ಡಿ ಕೆ ಸಾಹೇಬರು ಸಿಎಂ ಆಗ್ಲಿ ಅಂದ್ಬಿಟ್ಟು ಮಾಲೆ ಹಾಕ್ಸ್ಕೊಂಡು ವಿಶೇಷವಾಗಿ ಅಯ್ಯಪ್ಪ ಸ್ವಾಮಿಗೆ ಪೂಜೆ ಸಲ್ಲಿಸಿ ಪ್ರಾರ್ಥನೆ ಮಾಡ್ಕೋತೀವಿ.
ಸರ್, ಒಂದಷ್ಟು ಚರ್ಚೆಗಳಂತೂ ನಡೀತಾ ಇದೆ ಸರ್. ಇಂತಹ ಸಲ ಅಭಿಮಾನಿಗಳು ಎಲ್ಲ ಕಡೆ ಪೂಜೆ ಮಾಡಿಸ್ತಾ ಇದ್ದಾರೆ. ಇವತ್ತು ಎಷ್ಟು ದಿನ ಪೂಜೆ ಸಲ್ಲಿಸ್ತಾ ಇದ್ದಾರೆ, ಹೇಗೆ ಸರ್ ಅಂತ?
ಸರ್, ಇವರು ಇವಾಗ ಹಾಕೊಂಡಿರೋದು ನಲವತ್ತೆಂಟು ದಿನ ಮಾಲೆ ಹಾಕೊಂಡು ನಲವತ್ತೆಂಟು ದಿನನೂ ಪೂಜೆ ಸಲ್ಲಿಸಿ ನಲವತ್ತೆಂಟನೇ ದಿನಕ್ಕೆ ಅವರು ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾರೆ ಸರ್ ಸ್ವಾಮಿಗಳು.
ಸಿಎಂ ಅವರು ಮೈಸೂರವರು ಸರ್. ಮೈಸೂರಲ್ಲಿ DK Shivakumar ಸಿಎಂ ಆಗಬೇಕು ಅಂತ ಹೇಳ್ತಾ ಇರುವಂತದ್ದು ಒಂದು ವಿಶೇಷ ಅಂತ ಸರ್.
ಸರ್, ಸಿದ್ದರಾಮಯ್ಯ ಬಗ್ಗೆ ಏನು ಹೇಳಂಗಿಲ್ಲ. ಅವರು ನಮ್ಮ ಸರ್ಕಾರದಲ್ಲಿ ಅವರು ಒಳ್ಳೆ ಉನ್ನತ ಸ್ಥಾನ ಇದ್ದಾರೆ. ಅವರು ನಮ್ಮ ಜೋಡೆತ್ತು ಇದ್ದಂಗೆ, ಸಿಎಂ ಮತ್ತೆ ಡಿ ಕೆ ಸಾಹೇಬರು ಜೋಡೆತ್ತಂಗೆ. ಅವರು ಎರಡು ವರ್ಷ ಇದ್ದಾರೆ, ಇವ್ರಿಗೂ ಒಂದು ಚಾನ್ಸ್ ಕೊಟ್ಟರು. ಅವ್ರಿಗೂ ಒಲವು ಇದೆ, ಸಿದ್ದರಾಮಯ್ಯ ಸಾಹೇಬ್ರಿಗೂ ಒಲವು ಇದೆ, ಆಗ್ತಾರೆ ಅಂತ ನಾವು ದೇವ್ರ ಮೊರೆ ಹೋಗಿದೀವಿ ಅಷ್ಟೇ. ಇನ್ನೇನು
ಸರ್, ಇವತ್ತು ಯಾವಾಗ ಮಾಲೆ ಹಾಕ್ಸ್ಕೊಟ್ರಿ, ಯಾವಾಗ ನೀವು ಶಬರಿಮಲೆಗೆ ಹೋಗ್ತೀರಾ, ಹೇಗೆ ಸರ್ ಅಂತ?
ನಾವು ಮಾಲೆ ಹಾಕ್ಸ್ಕೊಂಡಿದ್ದು ಒಂದನೇ ತಾರೀಕು ಹೋದ ತಿಂಗಳು. ನಾವು ಹೋಗೋದು ಡಿಸೆಂಬರ್ ಹನ್ನೊಂದಕ್ಕೆ ಹೊರಡೋದು. ನಲವತ್ತೆಂಟು ದಿವಸ ಯಾತ್ರೆ ನಾವು ಮಾಡ್ತಾ ಇರೋದು. ಈ ಯಾತ್ರೆ ನಾವು ಮಾಡ್ತಾ ಇರೋದು.
dcm dk shivakumar ಅವರು ಸಿಎಂ ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಅಭಿಮಾನಿಗಳು ನಾನಾ ರೀತಿಯ ಪ್ರಾರ್ಥನೆಗಳನ್ನ ಮಾಡ್ತಾ ಇದ್ದಾರೆ. DK Shivakumar ಅವರ ತವರಿನಲ್ಲಿ ಕನಕಪುರದಲ್ಲಿ ಒಂದಷ್ಟು ಅಭಿಮಾನಿಗಳು ಈಗಾಗಲೇ ಬಯಸಿದ್ರೆ, ಇಲ್ಲಿ ಅದಕ್ಕೆ ವ್ಯತಿರಿಕ್ತವಾಗಿ ನಡೆದಿರೋದು. ಸಿಎಂ ಸಿದ್ದರಾಮಯ್ಯನವರ ತವರು ಕ್ಷೇತ್ರದಲ್ಲೂ ಕೂಡ ಒಂದಷ್ಟು ಅಭಿಮಾನಿಗಳು ಡಿಸಿಎಂ ಸಿಎಂ ಆಗ್ಲಿ ಅಂತ ಬಯಸ್ತಾ ಇದ್ದಾರೆ. DK Shivakumar ಸಿಎಂ ಆಗ್ಲಿ ಅಂತ ಅಭಿಮಾನಿಗಳು ಪೂಜೆ ಮಾಡಿದ್ದಾರೆ. ಸಿದ್ದರಾಮಯ್ಯ ತವರಿನಲ್ಲಿ ಡಿಕೆಶಿ ಪರ ಫ್ಯಾನ್ಸ್ ಪ್ರಾರ್ಥನೆ ಮಾಡಿಕೊಂಡಿದ್ದಾರೆ. ಚಾಮುಂಡಿ ಬೆಟ್ಟ ತಪ್ಪಲಿನ Ayyappa Swamy ಟೆಂಪಲ್ ನಲ್ಲಿ ಪೂಜೆ, DK Shivakumar ಫೋಟೋ ಹಿಡ್ಕೊಂಡು ಮುಖ್ಯಮಂತ್ರಿ ಆಗ್ಲಿ ಅನ್ನುವಂತ ಘೋಷಣೆಯನ್ನ ಕೂಡ ಕೂಗಿದ್ದಾರೆ. ಇಪ್ಪತ್ತಕ್ಕೂ ಹೆಚ್ಚು ಅಯ್ಯಪ್ಪ ಮಾಲಾಧಾರಿಗಳು ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಕೆ ಮಾಡಿದ್ದಾರೆ.
ಮಣಿಕಂಠನೇ, ಪುರ ಮಾತಾವೇ, ಮಹಿಷಿ ಮರ್ದನನೇ, ಮಕರ ಜ್ಯೋತಿಯೇ, ಹರಿಹರ ಸುತನೇ, ಸ್ವಾಮಿಯೇ.
ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ಸಿಎಂ ತವರು ಜಿಲ್ಲೆ ಮೈಸೂರಿನಲ್ಲಿ ಇವತ್ತು ವಿಶೇಷವಾದಂತಹ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಆದ್ರೂ ಕೂಡ ಶಬರಿಮಲೆಗೆ ಹೋಗುವಂತಹ ಆ ಏನು DK Shivakumar ಅವರ ಅಭಿಮಾನಿಗಳು ಇವತ್ತು ವಿಶೇಷವಾದಂತಹ ಪೂಜೆ ಸಲ್ಲಿಸಿರುವಂತದ್ದು. ಈಗಾಗಲೇ ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿರುವಂತಹ ಆ ಅಯ್ಯಪ್ಪ ಸ್ವಾಮಿ ದೇವಾಲಯದ ಮುಂಭಾಗದಲ್ಲಿ ಇವತ್ತು DK Shivakumar ಅವರ ಭಾವಚಿತ್ರವನ್ನು ಹಿಡಿದು ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಾರೆ. ಈಗಾಗಲೇ ಏನು ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಬದಲಾಗುತ್ತೆ ಎನ್ನುವಂತಹ ಚರ್ಚೆಗಳು ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ಈಗಾಗಲೇ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ DK Shivakumar ಸಿಎಂ ಆಗಬೇಕು ಅಂತ ಹೇಳಿ ಈಗಾಗಲೇ ವಿಶೇಷವಾದಂತಹ ಪೂಜೆಯನ್ನು ಅವರ ಅಭಿಮಾನಿಗಳು ಸಲ್ಲಿಸ್ತಾ ಇದ್ದಾರೆ. ಅದು ಕೂಡ ವಿಶೇಷ ಅಂದ್ರೆ ಇವತ್ತು ಮೈಸೂರು, ಅದು ಸಿಎಂ ತವರು ಜಿಲ್ಲೆಯಲ್ಲಿ DK Shivakumar ಅವರು ಸಿಎಂ ಆಗ್ಬೇಕು ಅಂತ ಹೇಳಿ ಒಂದಷ್ಟು ಒತ್ತಾಯ ಕೂಡ ಬರ್ತಾ ಇದೆ. ಈಗಾಗಲೇ ಶಬರಿಮಲೆಗೆ ಹೋಗುವಂತಹ ಪ್ರತಿಯೊಬ್ಬರು ಕೂಡ ಮಾಲೆಯನ್ನ ಧರಿಸಿ ವಿಶೇಷವಾಗಿ DK Shivakumar ಅವರ ಭಾವಚಿತ್ರವನ್ನ ಹಿಡಿದು ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ಎಲ್ಲರೂ ಕೂಡ ಈಗಾಗಲೇ ಆ ಅಯ್ಯಪ್ಪನ ಒಂದು ಜಪವನ್ನ ಮಾಡ್ತಾ ಇದ್ದಾರೆ. ಅದು ಕೂಡ DK Shivakumar ಅವರ ಫೋಟೋವನ್ನ ಹಿಡಿದು ಈಗಾಗಲೇ ಏನೋ ಒಂದಷ್ಟು ಚರ್ಚೆಗಳು ನಡೀತಾ ಇದೆ, ಬದಲಾವಣೆ ಆಗುತ್ತೆ ಅಂತ ಹೇಳಿ. ಸೊ ಇಂತಹ ಸಂದರ್ಭದಲ್ಲಿ ಆ DK Shivakumar ಅವರ ಅಭಿಮಾನಿಗಳು ಅಯ್ಯಪ್ಪ ಸ್ವಾಮಿಯ ಆ ಮೊರೆಯನ್ನು ಹೋಗಿರುವಂತದ್ದು. ನನ್ನ ಜೊತೆಗೆ ಮಾತಾಡೋದಕ್ಕೆ DK Shivakumar ಅವರ ಅಭಿಮಾನಿಗಳವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ವಿಶ್ವದ ಪೂಜೆ ಸಲ್ಲಿಸ್ತಾ ಇದ್ದೀರಿ ಅವತ್ತು.
ಹೌದು ಸರ್, ಡಿ ಕೆ ಸಾಹೇಬರು ಸಿಎಂ ಆಗ್ಲಿ ಅಂದ್ಬಿಟ್ಟು ಮಾಲೆ ಹಾಕ್ಸ್ಕೊಂಡು ವಿಶೇಷವಾಗಿ ಅಯ್ಯಪ್ಪ ಸ್ವಾಮಿಗೆ ಪೂಜೆ ಸಲ್ಲಿಸಿ ಪ್ರಾರ್ಥನೆ ಮಾಡ್ಕೋತಿದೀವಿ.
ಸರ್, ಒಂದಷ್ಟು ಚರ್ಚೆಗಳಂತೂ ನಡೀತಾ ಇದೆ ಸರ್. ಇಂತಹ ಸಲ ಅಭಿಮಾನಿಗಳು ಎಲ್ಲ ಕಡೆ ಪೂಜೆಯನ್ನು ಮಾಡಿಸ್ತಾ ಇದ್ದಾರೆ. ಇವತ್ತು ಎಷ್ಟು ದಿನ ಪೂಜೆ ಸಲ್ಲಿಸ್ತಾ ಇದ್ದಾರೆ, ಹೇಗೆ ಸರ್ ಅಂತ?
ಸರ್, ಇವರು ಇವಾಗ ಹಾಕೊಂಡಿರೋದು ನಲವತ್ತೆಂಟು ದಿನ ಮಾಲೆ ಹಾಕೊಂಡು ನಲವತ್ತೆಂಟು ದಿನನೂ ಪೂಜೆ ಸಲ್ಲಿಸಿ ನಲವತ್ತೆಂಟನೇ ದಿನಕ್ಕೆ ಅವರು ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾರೆ ಸರ್ ಸ್ವಾಮಿಗಳು.
ಸಿಎಂ ಅವರು ಮೈಸೂರವರು ಸರ್. ಮೈಸೂರಲ್ಲಿ DK Shivakumar ಸಿಎಂ ಆಗೋದು ಅಂತ ಹೇಳ್ತಾ ಇರುವಂತದ್ದು ಒಂದು ವಿಶೇಷ ಅಂತ ಸರ್.
ಸರ್, ಸಿದ್ದರಾಮಯ್ಯ ಬಗ್ಗೆ ಏನು ಹೇಳಂಗಿಲ್ಲ. ಅವರು ನಮ್ಮ ಸರ್ಕಾರದಲ್ಲಿ ಅವರು ಒಳ್ಳೆ ಉನ್ನತ ಸ್ಥಾನ ಇದೆ. ಅವರು ನಮ್ಮ ಜೋಡೆತ್ತು ಇದ್ದಂಗೆ, ಸಿಎಂ ಮತ್ತೆ ಡಿ ಕೆ ಸಾಹೇಬರು ಜೋಡೆತ್ತಂಗೆ. ಅವರು ಎರಡು ವರ್ಷ ಇದ್ದಾರೆ, ಇವ್ರಿಗೂ ಒಂದು ಚಾನ್ಸ್ ಕೊಟ್ಟು ಅವ್ರಿಗೂ ಒಲವಿದೆ, ಸಿದ್ದರಾಮಯ್ಯ ಸಾಹೇಬ್ರಿಗೂ ಒಲವಿದೆ, ಆಗ್ತಾರೆ ಅಂತ ನಾವು ದೇವ್ರ ಮೊರೆ ಹೋಗಿದೀವಿ ಅಷ್ಟೇ. ಇನ್ನೇನು.
ಸರ್, ಇವತ್ತು ಯಾವಾಗ ಮಾಲೆ ಹಾಕ್ಸ್ಕೊಟ್ರಿ, ಯಾವಾಗ ಅಲ್ಲಿ ಶಬರಿಮಲೆಗೆ ಹೋಗ್ತಾರೆ, ಹೇಗೆ ಸರ್ ಅಂತ?
ನಾವು ಮಾಲೆ ಹಾಕ್ಸ್ಕೊಂಡಿದ್ದು ಒಂದನೇ ತಾರೀಕು ಹೋದ ತಿಂಗಳು.
ಓಕೆ.
ನಾವು ಹೋಗೋದು ಡಿಸೆಂಬರ್ ಹನ್ನೊಂದಕ್ಕೆ ಹೊರಡೋದು. ನಲವತ್ತೆಂಟು ದಿವಸ ಯಾತ್ರೆ ನಾವು ಮಾಡ್ತಾ ಇರೋದು. ಈ ಯಾತ್ರೆ ನಾವು ಮಾಡ್ತಾ ಇರೋದು.